ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರಿಗೂ ತಮ್ಮ ಸೌಂದರ್ಯ ಅತಿ ಮುಖ್ಯವಾಗುತ್ತೆ. ಆದರೆ ನನ್ನ ಕಣ್ಣು ಕೆಳಗಡೆ ಯಾಕೋ ತುಂಬ ಕಪ್ಪಿದೆ, ಮುಖ ಎಲ್ಲ ತುಂಬ ಚೆನ್ನಾಗಿದ್ದರೂ ಕೂಡ ಕಣ್ಣಿನ ಸುತ್ತ ಕಪ್ಪು ಅನ್ನೋದು ನನಗೆ ಒಂದು ನನ್ನ ಅಂದವನ್ನೇ ಹಾಳು ಮಾಡ್ತಾ ಇದೆ ಅನ್ನೋ ಅಂತ ಒಂದು ಭಾವನೆ ಹೆಚ್ಚಾಗಿ ಕಾಡ್ತಾ ಇದೆ. ಈ ಕಣ್ಣಿನ ಸುತ್ತ ಕಪ್ಪು ಯಾಕೆ ಬರುತ್ತೆ, ಯಾವ ಕಾರಣ, ನಮ್ಮ ತಪ್ಪೇನು, ಅದಕ್ಕೆ ಔಷಧಿಗಳನ್ನು ಯಾವ ರೀತಿ ಮಾಡ್ಕೊಳ್ಬಹುದು ಮನೆಯಲ್ಲಿ ಮತ್ತು ಯೋಗವನ ಬೆಟ್ಟದ ಚಿಕಿತ್ಸೆ ಏನು ಅನ್ನೋದನ್ನು ನೋಡೋಣ. ಹಾಗೆ ಕಣ್ಣಿನ ಕೆಳಭಾಗ ಕೆಲವರಿಗೆ ಊತ ಕೂಡ ಬರುತ್ತೆ, ಆ ಬಾವು ಅಂತ ಹೇಳ್ತೀವಿ. ಕಣ್ಣಿನ ಕೆಳಭಾಗ ಬೇರೆಯವರು ಒಂದು ಥರ ಇದ್ದರೆ ಇವರ ಕಣ್ಣಿನ ಕೆಳಭಾಗದಲ್ಲಿ ಒಂದು ಸ್ವೆಲ್ಲಿಂಗ್ ಕಾಣ್ತಾ ಇರುತ್ತೆ, ಅದು ಕೂಡ ಅವರಿಗೆ ಇರ್ಸುಮುರ್ಸಾಗುತ್ತೆ, ಯಾಕೆ ನನ್ನ ಕಣ್ಣಿನ ಕೆಳಭಾಗ ಊತ ಬರ್ತಾ ಇದೆ ಅಂತ. ಇವೆರಡಕ್ಕೂ ಸಂಬಂಧ ಏನು, ಕಾರಣಗಳೇನು ಅನ್ನೋದನ್ನು ನಾವು ತಿಳಿತಾ ಹೋಗೋಣ. ಕಣ್ಣಿನ ಸುತ್ತ ಕಪ್ಪು ಬರಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ತೀವ್ರ ಮಲಬದ್ಧತೆ. ಸಾಮಾನ್ಯವಾಗಿ ನೀವು ಕೇಳ್ತಿರ್ತೀರ, ಮೇಡಮ್ ಯಾಕೆ ಎಲ್ಲದಕ್ಕೂ ಮಲಬದ್ಧತೆ ವಿಚಾರವನ್ನೇ ಮಾತಾಡ್ತಾರೆ ಅಂತ. ಆದರೆ ನಮ್ಮ ಇಡೀ ದೇಹದ ಆರೈಕೆ ಆಗಬೇಕು ಅಂದರೂ ಅಥವಾ ಇಡೀ ದೇಹ ಹಾಳಾಗಬೇಕು ಅಂದರೂ ಕೂಡ ಅದಕ್ಕೆ ಕಾರಣ ನಮ್ಮ ಹೊಟ್ಟೆ. ಸೊ ಈ ತೀವ್ರ ಮಲಬದ್ಧತೆಯಿಂದ ದೇಹ ಅಧಿಕ ಉಷ್ಣತೆಯನ್ನು ಅನುಭವಿಸಬೇಕಾಗತ್ತೆ. ಅಧಿಕ ಉಷ್ಣತೆಯ ದೋಷದಿಂದ ನಮ್ಮ ಚರ್ಮ ಕಪ್ಪಾಗತ್ತೆ. ಅದಕ್ಕೆ ಮೊದಲು ಕಪ್ಪಾಗಿ ಕಾಡ್ತಕ್ಕಂಥದ್ದು ಕಣ್ಣಿನ ಸುತ್ತ ಕಪ್ಪು. ಇದು ಒಂದು ರೀತಿಯ ಸಮಸ್ಯೆ ಆದರೆ, ಮತ್ತು ಯಾರಿಗೆಲ್ಲ ರಕ್ತಹೀನತೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಯಾರಿಗೆ ರಕ್ತ ಕಡಿಮೆ ಇದೆ ಅಂಥವ್ರಿಗೂ ಕೂಡ ಕಣ್ಣಿನ ಸುತ್ತ ಕಪ್ಪಾಗುವಂಥ ಸಮಸ್ಯೆಗಳು ಕಾಣ್ತಾ ಇರುತ್ತೆ. ಮತ್ತು ಯಾರು ವಿಪರೀತ ಒತ್ತಡ ಮತ್ತು ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಓದೋ ಮಕ್ಕಳಿರಬಹುದು ಅಥವಾ ಕೆಲಸದ ಸಂಬಂಧ ನೀವು ನಿದ್ರೆಗೆಡ್ತಾ ಇರ್ಬೋದು ಅಥವಾ ವಿಪರೀತ ಸ್ಟ್ರೆಸ್ ಇರ್ಬೋದು, ಇಂಥವ್ರಿಗೂ ಕೂಡ ಕಣ್ಣಿನ ಸುತ್ತ ಕಪ್ಪು ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಇನ್ನು ಯಾರು ಹೆಚ್ಚಾಗಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಊರಿಂದ ಮತ್ತೊಂದು ಊರಿಗೆ ಪ್ರತಿದಿನ ನೀವು ಟ್ರಾವೆಲ್ ಮಾಡಿಕೊಂಡೇ ನಿಮ್ಮ ಜೀವನ ನಡೀತಾ ಇದೆ ಅಂದರೆ ಈ ಹೆಚ್ಚಾಗಿ ಟ್ರಾವೆಲಿಂಗ್ ಮಾಡೋರ್ಗೂ ಕೂಡ ಈ ಕಣ್ಣಿನ ಸುತ್ತ ಕಪ್ಪು ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಮತ್ತು ಯಾರೆಲ್ಲ ಕಾಫಿ ಟೀ ಅಧಿಕವಾಗಿ ಸೇವಿಸ್ತೀರಾ, ನಾನು ಇದನ್ನು ಪ್ರತಿ ಸಂಚಿಕೆಯಲ್ಲೂ ತಿಳಿಸ್ತೀನಿ. ಕಾಫಿ ಟೀ ಒಟ್ಟಾರೆ ಮೂವತ್ತೆರಡು ಕಾಯಿಲೆಗಳನ್ನು ಬರೆಸುತ್ತೆ, ಅದರಲ್ಲಿ ಚರ್ಮ ಸಮಸ್ಯೆಗಳು ಒಂದು. ಕಾಫಿ ಟೀಯನ್ನು ಹೆಚ್ಚಾಗಿ ಸೇವಿಸಿದ್ರು ಕೂಡ ಕಣ್ಣಿನ ಸುತ್ತ ಕಪ್ಪು ಕಾಣಿಸ್ಕೊಳ್ಳುತ್ತೆ, ದೇಹದ ಶಕ್ತಿಹೀನತೆಯ ಸಂಕೇತವನ್ನು ಅದು ತೋರಿಸುತ್ತೆ. ಮತ್ತು ಅಧಿಕವಾದ ಧೂಮಪಾನ, ತಂಬಾಕು ಮತ್ತು ಮದ್ಯಪಾನ ಚಟವನ್ನು ಯಾರು ಮಾಡ್ತಾ ಇದ್ದೀರೋ ಅವ್ರಿಗೂ ಕೂಡ ಈ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಇವೆಲ್ಲದಕ್ಕೂ ಕಾರಣ ಮನುಷ್ಯ, ಬೇರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ತಪ್ಪುಗಳು ನಮಗೆ ಮುಖದ ಮುಖಾಂತರ ನಮಗೆ ಗೋಚರವನ್ನು ಮಾಡುತ್ತೆ. ಆ ತಪ್ಪುಗಳನ್ನು ನಾವು ತಿದ್ಕೊಂಡಿಲ್ಲ ಅಂದರೆ ಅದೇ ಒಂದು ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಇನ್ನು ಕಣ್ಣಿನ ಕೆಳಭಾಗದ ಊತದ ಸಂಕೇತ ಏನು ಅಂತ ಹೇಳಿದ್ರೆ, ಯಾರಿಗೆಲ್ಲ ಸಾಮಾನ್ಯವಾಗಿ ಈ ಕಣ್ಣಿನ ಕೆಳಭಾಗದಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ ಅಂದರೆ, ಮುಖ್ಯವಾಗಿ ಈ ತೊಂದರೆ ಫ್ಯಾಟಿ ಲಿವರ್ನ ಮೂಲವಾಗಿರುತ್ತೆ. ಅಂದರೆ ಯಕೃತ್ನ ಊತ ಅಂತ ಹೇಳ್ತೀವಿ. ಇದು ಇತ್ತೀಚೆಗೆ ಸಾಮಾನ್ಯವಾಗಿ ಕಾಡ್ತಾ ಇದೆ. ನಮ್ಮ ಕಣ್ಣಿನ ಕೆಳಭಾಗ ಊತ ಎಷ್ಟು ಹೆಚ್ಚಾಗ್ತಾ ಹೋಗುತ್ತೋ ಅಷ್ಟು ಫ್ಯಾಟಿ ಲಿವರ್ನ ಹಂತ ದಾಟ್ತಾ ಇರುತ್ತೆ. ಮೊದಲನೇ ಹಂತ, ಈಗ ಗ್ರೇಡ್ ಒನ್ ಫ್ಯಾಟಿ ಲಿವರ್ ಅಂತ ರಿಪೋರ್ಟಲ್ಲಿರುತ್ತೆ, ಗ್ರೇಡ್ ಟೂ ಅಂತ ಇರುತ್ತೆ, ಮೈಲ್ಡ್ ಆಗಿದೆ ಅಂತ ಇರುತ್ತೆ. ಈ ರೀತಿ ನಿಮ್ಮ ಕಣ್ಣಿನ ಕೆಳಭಾಗದ ಬಾವು ಎಷ್ಟು ಹೆಚ್ಚಾಗ್ತಾ ಇದೆಯೋ ಅಷ್ಟು ನಿಮ್ಮ ಲಿವರ್ ಊತ ಕೂಡ ಆಗ್ತಿದೆ ಅನ್ನೋದು ಸಂಕೇತವಾಗಿರುತ್ತೆ. ಇದು ಸಾಮಾನ್ಯ ಮಧುಮೇಹಿಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಮತ್ತು ದುಶ್ಚಟಗಳಲ್ಲಿ ಹೆಚ್ಚಾಗಿ ಕಾಣುತ್ತೆ. ಯಾರೆಲ್ಲ ಮದ್ಯಪಾನವನ್ನು ಹೆಚ್ಚಾಗಿ ಮಾಡ್ತಾರೆ, ಧೂಮಪಾನ ತಂಬಾಕನ್ನು ಹೆಚ್ಚಾಗಿ ಮಾಡ್ತಿರ್ತಾರೆ, ಇವರಿಗೂ ಕೂಡ ಫ್ಯಾಟಿ ಲಿವರ್ ಸಮಸ್ಯೆಯಿಂದ ಕಣ್ಣಿನ ಕೆಳಭಾಗ ಊತ ಬಂದರೆ, ಇನ್ನು ಮಧುಮೇಹಿಗಳು ಅನ್ಕಂಟ್ರೋಲ್ಡ್ ಶುಗರನ್ನು ಇಟ್ಕೊಂಡಿರೋರು, H B A one C ಜಾಸ್ತಿ ಇದ್ದರೂ ಕೂಡ ಇದು ಲಿವರ್ನ ಸಮಸ್ಯೆ ಆಗಿರೋದ್ರಿಂದ ಕಣ್ಣಿನ ಕೆಳಭಾಗದ ಊತ ಕಾಣಿಸ್ಕೊಳ್ಳುತ್ತೆ. ಇನ್ನು ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತ ಹುಡುಕಿದ್ರೆ ನೀವೇ ಬದಲಾಗಬೇಕು. ನಿಮ್ಮ ಬದಲಾವಣೆನೇ ಪರಿವಾರ ಪರಿಹಾರವಾಗಿ ಪರಿವರ್ತನೆಯನ್ನು ಹೊಂದುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ನಾನು ಯಾವೆಲ್ಲ ತಪ್ಪನ್ನು ಮಾಡ್ತಾ ಇದ್ದೀರೋ ಅಂಥ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಅದನ್ನು ಸರಿಪಡಿಸಿ ನಿದ್ರೆ ಚೆನ್ನಾಗಿ ಮಾಡಿ, ದಿನಕ್ಕೆ ಎಂಟು ಗಂಟೆಗಳ ನಿದ್ರೆ, ದಿನಕ್ಕೆ ನಾಲ್ಕು ಲೀಟರಷ್ಟು ನೀರಿನ ಅಂಶ ಮತ್ತು ಆಹಾರದಲ್ಲಿ ಸಾಕಷ್ಟು ಪೌಷ್ಟಿಕಾಂಶಯುಕ್ತ ಆಹಾರಗಳು, ಇವನ್ನೆಲ್ಲನೂ ನೀವು ಬದಲಾಯಿಸ್ಕೊಂಡು ಚಟಗಳನ್ನು ನಿಲ್ಲಿಸಿ ದೇಹವನ್ನು ತಂಪಾಗಿಟ್ಟಿದ್ದೆ ಆದರೆ ಕಣ್ಣಿನ ಸುತ್ತ ಕಪ್ಪಿರೋದು ಅಥವಾ ಊತ ಬರೋದು ಯಾವುದೂ ಸಮಸ್ಯೆಗಳಿರೋದಿಲ್ಲ. ಇವನ್ನ ನೀವು ಬದಲಾಯಿಸ್ಕೊಳ್ಬೇಕು. ಇನ್ನು mane maddu ಅಥವಾ ಚಿಕಿತ್ಸೆ ಅಂತ ನೀವು ನೋಡೋದೇ ಆದರೆ ಮನೆ ಮದ್ದಿಗೆ ಬೇಕಾಗಿರ್ತಕ್ಕಂಥದ್ದು ರಕ್ತ ಹೆಚ್ಚಳ ಮಾಡ್ತಕ್ಕಂಥ ಆಹಾರಗಳು. ಅಂದರೆ ದಾಳಿಂಬೆ ಹಣ್ಣನ್ನು ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದರೂ ಕೂಡ ಕಣ್ಣಿನ ಸುತ್ತ ಕಪ್ಪು ಅಥವಾ ಬಾವು ಎರಡನ್ನೂ ನೀವು ಕಡಿಮೆ ಮಾಡ್ಕೊಳ್ಬಹುದು. ಪಪ್ಪಾಯ ಹಣ್ಣು ಕೂಡ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನೇ ಹೆಚ್ಚಿಸುತ್ತೆ, ಇದು ಕೂಡ ನಿಮಗೆ ಉಪಯುಕ್ತವಾಗಿರುತ್ತೆ. ಹಾಲಿನ ಉತ್ಪನ್ನಗಳು ಕೂಡ ನಿಮಗೆ ಅತ್ಯುತ್ತಮವಾದ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇನ್ನು ದೇಹದ ತಂಪು ಮಾಡಲಿಕ್ಕೋಸ್ಕರ ಶ್ರೀಗಂಧ, ಈ ಶ್ರೀಗಂಧವನ್ನು ತೆಗೆದು ನೀರು ಅಥವಾ ಹಾಲಲ್ಲಿ ಬೆರೆಸಿ ಸೇವನೆ ಮಾಡೋದ್ರಿಂದ ಕೂಡ ನಿಮ್ಮ ದೇಹಕ್ಕೆ ಒಂದು ರೀತಿ ತಂಪು ಮಾಡ್ತಾ ಕಣ್ಣಿನ ಸುತ್ತಿನ ಕಪ್ಪನ್ನು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಬಿಲ್ವಪತ್ರೆ ಎಲೆ, ಈ ಬಿಲ್ವಪತ್ರೆ ಎಲೆಗಳನ್ನು ಅರೆದು ಮಜ್ಜಿಗೆಯೆಲ್ಲ ಹಾಕಿ ಸೇವನೆ ಮಾಡಿದ್ರೂ ಕೂಡ ದೇಹ ತಂಪು, ಪಿತ್ತದೋಷ ನಿವಾರಣೆ ಮತ್ತು ಲಿವರ್ ಎಲ್ಲವಕ್ಕೂ ಇದು ಒಂದು ರೀತಿ ಔಷಧಿ ಆಗಿ ಕೆಲಸ ಮಾಡ್ತಾ ನಿಮ್ಮ ಕಣ್ಣಿಗೂ ಕೂಡ ದೃಷ್ಟಿ ಹೆಚ್ಚಳ ಮಾಡುತ್ತೆ, ತಂಪು ಮಾಡುತ್ತೆ. ಕಣ್ಣುರಿ, ಕಣ್ಸುತ್ತ ಕಪ್ಪು, ಕಣ್ಣಿನ ಬಾವು ಎಲ್ಲವನ್ನು ನಿವಾರಣೆ ಮಾಡಲಿಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆ ಅರೆದಂಥ ಬಿಲ್ವಪತ್ರೆಯನ್ನು ಒಂದು ಬಿಲ್ಲೆಯಷ್ಟು ಅಗಲ ಮಾಡಿಕೊಂಡು ಆ ಬಿಲ್ಲೆಗಳನ್ನು ಎರಡೂ ಕಣ್ಣುಗಳ ಮೇಲೆ ಇಟ್ಟು ಪಟ್ಟಿ ಕಟ್ಟಿ ಒಂದು ಅರ್ಧ ಗಂಟೆ ನಿದ್ರಿಸೋದ್ರಿಂದ ಕೂಡ ಕಣ್ಣಿನ ಸುತ್ತ ಕಪ್ಪಿರೋದಿಲ್ಲ, ಹಾಗೆ ಕಣ್ಣು ಉರಿಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇದೇ ರೀತಿ ದಾಳಿಂಬೆ ಗಿಡದ ಎಲೆಗಳನ್ನು ಕೂಡ ನೀವು ರುಬ್ಬಿ ಆ ಒಂದು ಚಟ್ನಿ ಅಥವಾ ಕಲ್ಕವನ್ನು ಬಿಲ್ಲೆಗಳ ಅಗಲ ಮಾಡಿಕೊಂಡು ಕಣ್ಣಿನ ಮೇಲಿಟ್ಟು ಪಟ್ಟಿ ಕಟ್ಟಿ ಮಲಗೋದ್ರಿಂದ ನಿಮಗೆ ತಂಪಾಗ್ತದೆ ಮತ್ತು ಕಣ್ಣಿನ ಸುತ್ತ ಕಪ್ಪನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಹೆಚ್ಚಾಗಿ ಕ್ಯಾರೆಟ್ ಸೇವನೆ ಕೂಡ ನಿಮಗೆ ಉಪಯುಕ್ತವಾಗುತ್ತೆ. ಇದೆಲ್ಲವನ್ನು ನೀವು ಪ್ರತಿನಿತ್ಯ ಆಹಾರಗಳಲ್ಲಿ ಹೆಚ್ಚೆಚ್ಚು ಬಳಸ್ತಾವಾಗಿ, ಜೊತೆಗೆ ಚಿಕಿತ್ಸೆ ಅವಶ್ಯಕತೆ ಇದ್ದರೆ ಯೋಗವನ ಬೆಟ್ಟದ ಚಿಕಿತ್ಸೆ ಇದೆ. ರಕ್ತ ಶುದ್ಧಿ ಕಷಾಯ ಇದು ಒಂದು ಮಾತ್ರ ಅಲ್ಲ, ಸಾಕಷ್ಟು ಔಷಧಿಗಳನ್ನು ನೀವು ಪಡೆದುಕೊಂಡ್ರು ಇಡೀ ಸಂಪೂರ್ಣ ದೇಹವನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಆದರೂ ರಕ್ತ ಶುದ್ಧಿ ಕಷಾಯ ಮತ್ತು ಮಹಾಕಂಚುವಾಳ ಜೊತೆಗೆ ಸೌಂದರ್ಯವರ್ಧಕ ತೈಲ, ಇದನ್ನು ನೀವು ಬಳಸಿದ್ರೂ ಕೂಡ ಮನೆಯಲ್ಲೇ ನಿಮ್ಮ ಆಹಾರ ಪದ್ಧತಿ, ಜೀವನ ಶೈಲಿಯೊಂದಿಗೆ ಈ ಒಂದು ಔಷಧಿ ನಿಮ್ಮ ಸಹಾಯಕ್ಕೆ ಬರುತ್ತೆ. ಇದು ಬಿಟ್ಟು ಬೇರೆ ಇನ್ನೇನಾದರೂ ಸಮಸ್ಯೆಗಳಿದ್ರೆ ನೀವು ನೇರ ಭೇಟಿ ಮಾಡಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ಬಹುದು. ಚಿಕಿತ್ಸೆ ಪಡೆದುಕೊಳ್ಳಿಕ್ಕೆ ಬೇಕಾಗಿರೋ ವಿಳಾಸ ವಿಳಾಸ ಅಂದರೆ ಬೆಂಗಳೂರಿನ ಕನಕಪುರ ರಸ್ತೆ, Kunigal ನ ಕೆ ಹುರಳಿ ಬೋರಸಂದ್ರ ಹಾಗೂ ಚಿತ್ರದುರ್ಗದ ಸೀಬಾರ ಹಾಗೂ ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮಗೆ ಹತ್ತಿರದ ಶಾಖೆಯನ್ನು ಗುರುತಿಸ್ಕೊಂಡು ಭೇಟಿ ಮಾಡ್ಬೋದು. ನಮಸ್ಕಾರ.